ಪ್ರಿಯ ವೀಕ್ಷಕರೇ, ಇದು ಅಚ್ಚರಿ ಅನ್ನಿಸೋದಕ್ಕೆ ಇದು ಜಾದು ಅಲ್ಲ, ಮೋಡಿಯೂ ಅಲ್ಲ. ಸಾಕ್ಷಾತ್ ದೇವಿಯೇ ಇಲ್ಲಿ ಬಂದು ನೆಲೆಸಿರುವ ಬಗ್ಗೆ ನಂಬಿಕೆ ಹೊಂದಿರುವ ಭಕ್ತರಿಗೆ ಇಲ್ಲಿ ಬಿಳಿಗಾಸು ಖರ್ಚು ಇಲ್ಲ. ಮತ್ತೊಂದು ಸಂಗತಿ ಅಂದರೆ ಇಲ್ಲಿ ಅರ್ಚಕರೇ ಇಲ್ಲ, ನೀವೇ ಅರ್ಚಕರು. ನಿಮ್ಮ ಕಷ್ಟಗಳ ಕುರಿತಾಗಿ ಸಣ್ಣದೊಂದು ಕಲ್ಲಿನ ಮೇಲೆ ಕುಳಿತು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ ಸಾಕು, ಅಚ್ಚರಿಯಂತೆ ಕುಳಿತ ನಿಮ್ಮನ್ನು ಎಡಕ್ಕೆ ಅಥವಾ ಬಲಕ್ಕೆ ತಿರುಗಿಸುತ್ತೆ. ನೀವಂದುಕೊಂಡದ್ದು ಆಗೋಲ್ಲ ಅಂದರೆ ಕಲ್ಲು ತಿರುಗುವುದಿಲ್ಲ. ಇಂತಹ ವಿಸ್ಮಯದ ಸ್ಥಳಕ್ಕೆ ದಿನನಿತ್ಯ ನೂರಾರು ಜನ ಭಕ್ತರು ನಾನಾ ಭಾಗಗಳಿಂದ ಆಗಮಿಸಿ ಭಕ್ತಿಯಿಂದ ನಮಿಸಿ ನಡೆಯುವ ಈ ಸ್ಥಳ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಿಂದ ಕೇವಲ ಒಂದೇ ಒಂದು ಕಿಲೋಮೀಟರ್ ದೂರದ ಬಯಲಲ್ಲಿಯೇ ನೆಲೆಸಿರುವ ದೇವಿಯ ಹೆಸರು ಉಡಸಲಮ್ಮ. ಇತ್ತೀಚೆಗೆ ತನ್ನ ಪವಾಡದಿಂದ ಊರಿಂದ ಊರಿಗೆ, ಜನರಿಂದ ಜನರಿಗೆ ತುಂಬ ಹೆಸರುವಾಸಿ. ಹಿರಿಯೂರು ಭಾಗದ ಜನತೆಗೆ ಕೇವಲ ಇಪ್ಪತ್ತೆಂಟು ಕಿಲೋಮೀಟರ್ ಆದರೆ ಶಿರಾ ಭಾಗದ ಜನತೆಗೆ ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ದೇವಿಯ ದರ್ಶನಕ್ಕೆ ತಡವಿನ್ನೇಕೆ? ನೀವು ಒಂದು ಸಾರಿ ಪವಾಡ ನೋಡಿ ದರ್ಶನ ಪಡೆಯಿರಿ ಎಂಬುದು ಇವತ್ತಿನ ಸಂಚಿಕೆ. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.